ನೀವು ಕಿವಿಯಲ್ಲಿ ಹೂ ಇಟ್ಕೊಂಡು ರಾಜ್ಯ ಜನರಿಗೆ ಅನ್ಯಾಯ ಮಾಡಿದ್ದೀರಿ ಇಪ್ಪತ್ತ್ ಮೂರಲ್ಲಿ ಎಮ್ ಮತ್ತೆ ಮೂರ್ಖರನ್ನು ಮಾಡಲಿಕ್ಕೆ ಹೋಗ್ಬೇಡಿ ಯಾಕೆಂದ್ರೆ ಜನರಿಗೆ ಅರಿವಾಗ್ಬಿಟ್ಟಿದೆ ಈಗಾಗಲೇ ಕಾಂಗ್ರೆಸ್ ಸರ್ಕಾರದಿಂದ ಒಂದು ಕಡೆ ಎರಡು ಸಾವಿರ ಕೊಟ್ಟು ಇನ್ನೊಂದು ಕೈಯಿಂದ ಹತ್ತು ಸಾವಿರವರೆಗೂ ಕೂಡ ಎಲ್ಲ ಟ್ಯಾಕ್ಸುಗಳು ತಾವು ನೋಡಿದ್ದೀರಿ ಇವತ್ತು ಒಂದು ಲಕ್ಷ ರೂಪಾಯಿವರೆಗೂ ಕೂಡ ಯಾರಿಗೆ ಸಂಬಳ ಬರ್ತದೆ ಅಂಥವ್ರಿಗೂ ಕೂಡ ಸಂಪೂರ್ಣ ಇನ್ಕಮ್ ಟ್ಯಾಕ್ಸ್ ರದ್ದನ್ನು ಮಾಡಿದ್ದಾರೆ ಅಂತ ಪ್ರಧಾನ ಮಂತ್ರಿಗಳು ಅಂತ ಸರ್ಕಾರ ಬೀದಿ ಬದಿ ವ್ಯಾಪಾರಸ್ಥರ ಹತ್ರ ಟ್ಯಾಕ್ಸ್ ಅನ್ನ ವಸೂಲು ಮಾಡುವಂತ ಕೆಲಸ ಮಾಡುದಿಲ್ಲ ಅಂತೇಳಿ ನನಗೆ ತುಂಬ ವಿಶ್ವಾಸ ಇದೆ ನಮ್ಮ ಸ್ಟೇಟ್ ಕಮರ್ಷಿಯಲ್ ಟ್ಯಾಕ್ಸ್ ಅವರು ಈಗ ಸ್ಟೇಟ್ ಡಿಪಾರ್ಟ್ಮೆಂಟ್ ದಿವಾಳಿ ಆಗಿದೆ ಅವರು ದಿನನಿತ್ಯ ಒಂದು ಹೇಳ್ಕೊಂಡು ತಿರುಗ್ತಾರೆ ಇವತ್ತು ನಾನು ನೋಡಿದೆ ಮಾನ್ಯ ಏನು ಹೇಳಿದ್ದಾರೆ ನಮ್ಮ ಗ್ಯಾರಂಟಿಯಿಂದ ಇವತ್ತು ಪರ್ ಕ್ಯಾಪಿಟಲ್ ಇನ್ಕಮ್ ಜಾಸ್ತಿ ಆಗೋಗಿದೆ ಇಡೀ ದೇಶದಲ್ಲಿ ಜಾಸ್ತಿ ಆಗಿದೆ ಅಂತೇಳಿ ಯಾಕೆ ಜಾಸ್ತಿ ಆಗಿದೆ ಅಂತೇಳಿ ನಿಮ್ಮ ಫೈನಾನ್ಸ್ ಕಮಿಟಿಯೇ ಒಂದು ಸಮಿತಿಯನ್ನು ಮಾಡಿ ಅಧ್ಯಯನ ಮಾಡಿಸಿ ನೀವು ತರಿಸ್ಕೊಳ್ಳಿ ನೀವು ಕೊಡೋ ಕೇವಲ ಎರಡು ಸಾವಿರದಿಂದ ವಹಿವಾಟ ಇದು ಪರ್ ಕ್ಯಾಪಿಟಲ್ ಹೆಚ್ಚಾಗುತ್ತಾ ಎರಡು ಲಕ್ಷ ಇಪ್ಪತ್ತು ಸಾವಿರಕ್ಕೆ ಹೋಗಿದೆ ನೀವು ಕೊಡೋದು ಎಷ್ಟು ವರ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ ಮತ್ತೆ ಎರಡು ಕಾಲ್ ಲಕ್ಷ ಹೆಂಗ್ ಬಂತು ಅವ್ರಿಗೆ ನಾವು ನೀವು ಕಿವಿಯಲ್ಲಿ ಹೂ ಇಡ್ಕಂಡು ರಾಜ್ಯದ ಜನರಿಗೆ ಅನ್ಯಾಯ ಮಾಡಿದಿರಿ ಇಪ್ಪತ್ತ್ ಮೂರಲ್ಲಿ ಯಾಮಾರಿಸಿದಿರಿ ಮತ್ತೆ ಮೂರ್ಖರನ್ನ ಮಾಡಲಿಕ್ಕೆ ಹೋಗ್ಬೇಡಿ ಯಾಕೆಂದ್ರೆ ಜನರಿಗೆ ಅರಿವಾಗ್ಬಿಟ್ಟಿದೆ ಈಗಾಗಲೇ ಕಾಂಗ್ರೆಸ್ ಸರ್ಕಾರದಿಂದ ಒಂದು ಕಡೆ ಎರಡು ಸಾವಿರ ಕೊಟ್ಟು ಇನ್ನೊಂದು ಕೈಯಿಂದ ಹತ್ತು ಸಾವಿರವರೆಗೂ ಕೂಡ ಎಲ್ಲ ಟ್ಯಾಕ್ಸ್ಗಳು ಎರಡು ಟ್ಯಾಕ್ಸ್ ಇದೆ ಒಂದು ಗೌರ್ಮೆಂಟ್ ಟ್ಯಾಕ್ಸ್ ಒಂದು ಪ್ರೈವೇಟ್ ಟ್ಯಾಕ್ಸ್ ಪ್ರೈವೇಟ್ ಟ್ಯಾಕ್ಸ್ ಅಂದ್ರೆ ಅದು ಎಮ್ ಎಲ್ ಎ ಇರ್ಬೋದು ಮಿನಿಸ್ಟರ್ ಇರ್ಬೋದು ಸಿ ಎಂ ಆಫೀಸ್ ಎರಡು ಅದೇ ರೀ ಕರಪ್ಷನ್ ಟ್ಯಾಕ್ಸ್ ಭ್ರಷ್ಟಾಚಾರದ ತೆರಿಗೆ ಒಂದು ಸರ್ಕಾರ ಕಟ್ಟಬೇಕಾಗಿರುವಂತ ಒಂದು ಟ್ಯಾಕ್ಸು ಮತ್ತು ಫೀಸ್ ಏನಿರುತ್ತೆ ಅದನ್ನು ಮಾಡ್ತಾರೆ ಎರಡನೇದು ಅಂಡರ್ ದ ಟೇಬಲ್ ನಾನು ನೋಡ್ತೀನಿ ಜಿ ಎಸ್ ಟಿ ಇದು ಟ್ಯಾಕ್ಸೇಷನ್ ಇದರಲ್ಲಿ ನಿಜವಾಗ್ಲೂ ಕೂಡ ಕಳಿಸಿದಾರಾ ಇಲ್ವ ಅಂತೇಳಿ ನಾನು ಲೋಕಸಭೆಯಲ್ಲಿ ಕೂಡ ಪ್ರಶ್ನೆ ಮಾಡಿದ್ದೀನಿ ಆ ಪ್ರಶ್ನೆ ಕೂಡ ಇವತ್ತಿತ್ತು ಇವತ್ತು ಇತ್ತು ಲೋಕಸಭೆಯನ್ನು ರಾಜ್ಯಸಭೆಯನ್ನು ನೋಡಿದ್ದೀರಲ್ಲ ವಿರೋಧ ಪಕ್ಷದ ನಾಯಕರು ಎಲ್ಲ ರಾಜಕೀಯ ಪಕ್ಷಗಳು ವಿರೋಧ ಪಕ್ಷಗಳು ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ನಂಬಿಕೆ ಇಲ್ಲ ಪಾರ್ಲಿಮೆಂಟರಿ ಡೆಮಾಕ್ರಸಿ ಅದರಲ್ಲಿ ಕೂಡ ನಂಬಿಕೆ ಇಲ್ಲ ವಿನಾಕಾರಣ ಮೂರು ದಿವಸಗಳು ಇವತ್ತಿಗೆ ಮೂರು ದಿನಗಳನ್ನು ಕಲಾಪವನ್ನು ಹಾಳು ಮಾಡಿದ್ದಾರೆ ನೂರ ನಲವತ್ತು ಕೋಟಿ ಭಾರತೀಯರಿಗೆ ಅನ್ಯಾಯ ಮಾಡಿದ್ದಾರೆ ಹಾಗಾಗಿ ಸದನ ಮತ್ತೆ ಪ್ರಾರಂಭ ಆದಾಗ ಖಂಡಿತವಾಗಿಯೂ ಕೂಡ ಈ ಬಗ್ಗೆ ನಾನು ಸ್ಪಷ್ಟನೆಯನ್ನು ನಮ್ಮ ಆರ್ಥಿಕ ಇಲಾಖೆಯಲ್ಲಿ ನಾನು ಆರ್ಥಿಕ ಇಲಾಖೆಯ ಪಾರ್ಲಿಮೆಂಟ್ ಸಮಿತಿಯ ಸದಸ್ಯನೂ ಹೌದು ಹಾಗಾಗಿ ನಾನು ಅಲ್ಲಿ ಕೂಡ ನಾನು ಚರ್ಚೆ ಮಾಡಿ ಯಾವುದೇ ರೀತಿಯಲ್ಲಿ ಈ ದೇಶದ ಬೀದಿ ಬದಿ ವ್ಯಾಪಾರಿಗಳಿಗೆ ತೊಂದರೆ ಆಗದಂತೆ ಮಾನ್ಯ ಪ್ರಧಾನಿಗಳು ಖಂಡಿತವಾಗಿಯೂ ಕೂಡ ಅದನ್ನು ಲಕ್ಷ್ಯ ಕೊಡ್ತಾರೆ ಅವರಿಗೆ ವಿಶೇಷವಾಗಿ ಸ್ವನಿಧಿ ಅನ್ನೋ ಕಾರ್ಯಕ್ರಮವನ್ನು ಕೂಡ ಮಾನ್ಯ ಪ್ರಧಾನಿಗಳೇ ಡಿಸೈನ್ ಮಾಡಿ